ಲಕ್ಷ್ಮೇಶ್ವರ ಪೊಲೀಸ್ ಠಾಣೆ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ಪ್ರತ್ಯೇಕ ಎರಡು ಪ್ರಕರಣದಲ್ಲಿ ಬಂಗಾರದ ಆಭರಣವನ್ನು ಕಳ್ಳತನ ಮಾಡಿದ ಕುಖ್ಯಾತ ಎರಡು ಮಹಿಳೆಯರ ಬಂಧನ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪ್ರತ್ಯೇಕ ಎರಡು ಬಂಗಾರದ ಆಭರಣ ಕಳ್ಳತನವಾಗಿದ್ದ ಬಗ್ಗೆ ಪ್ರಕರಣ ದಾಖಲಾಗಿದ್ದು, ಪ್ರಕರಣವನ್ನು ಕೈಗೊಂಡ ಶಿರಹಟ್ಟಿ ವೃತ್ತ C P I Nagaraj Madalli, P S I Nagaraj Gadad, crime P S I T K Rathod, A S I N N V Malvi ಸೇರಿದಂತೆ ತಂಡವನ್ನು ರಚಿಸಲಾಗಿತ್ತು. ಬಂಗಾರದ ಆಭರಣವನ್ನು ಕಳ್ಳತನ ಮಾಡಿದ ಕಳ್ಳರು ಭದ್ರಾವತಿ ಮೂಲದ ಕಳ್ಳರಾಗಿ ಕಳ್ಳರಾಗಿದ್ದ ಶಾಂತಿ ವಡ್ಡರ್, ಸುಶೀಲಾ ವಡ್ಡರ್ ಅವರನ್ನು ಬಂಧಿಸಿ ಅವರಿಂದ ಒಂದನೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು ಜೊತೆ ಕಿವಿ ಓಲೆ, ಒಂದು ಬಂಗಾರದ ನೆಲ್ಲಿಕಾಯಿ ಗುಂಡಿನ ಸರ, ಒಂದು ಬಂಗಾರದ ಅವಲಕ್ಕಿ ಚೈನ್, ಎರಡು ಪ್ರಕರಣದಲ್ಲಿ ಸಂಬಂಧಿಸಿದ ಲಕ್ಷ್ಮೇಶ್ವರ ಬಸ್ ನಿಲ್ದಾಣ ಕಳ್ಳತನವಾಗಿದ್ದ ಒಂದು ಬಂಗಾರದ ಲಾಂಗ್ ನೆಕ್ಲೆಸ್ ಹಾಗೂ ಆಭರಣಗಳು ಒಟ್ಟು ಐವತ್ತೈದು ಗ್ರಾಂ ಸೇರಿ ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕಿಮ್ಮತ್ತಿನ ಆಭರಣಗಳು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಕಾರ್ಯಕ್ಕೆ ಗದಗ್ ಎಸ್ಪಿ ಬಿ ಎಸ್ ನೇಮಗೌಡ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು.